ತಂದೆಯ ಆಸ್ತಿಯಲ್ಲಿ ಭಾಗ ಕೇಳಿದ್ದಕ್ಕೆ ಚಾ*ಕುವಿನಿಂದ ಇರಿದು ಹಲ್ಲೆ. ಹುಣಸೂರು ತಾಲೂಕಿನ ಅರಳಹಳ್ಳಿ ಗ್ರಾಮದ ಕೆಂಡೆಗೆಣ್ಣೇಗೌಡ ಅವರ ಮಕ್ಕಳು ಆಸ್ತಿಯಲ್ಲಿ ಭಾಗ ಮಾಡಿಕೊಳ್ಳದೆ ಒಂದೇ ಜಂಟಿಯಲ್ಲಿ ಇದ್ದರು. ಇನ್ನು ಮಹೇಶ್ ಹಾಗೂ ದಿವ್ಯಾ ಅವರು ತಮ್ಮ ಅಣ್ಣ ತಮ್ಮಂದಿರ ಹತ್ರ ಭಾಗ ಕೇಳಿದ್ದಕ್ಕೆ ಅವರ ಅಣ್ಣಂದಿರಾದ ಬೈರೇಗೌಡ, ತೇಜಸ್ವಿನಿ, ರಂಜಿತಾ, ಪ್ರೇಮಮ್ಮ, ರೇಣುಕಮ್ಮ ಸೇರಿ ಮಹೇಶ್ ಹಾಗೂ ದಿವ್ಯಾ ಅವರ ಮೇಲೆ ಚಾ*ಕುವಿನಿಂದ ಇರಿದು ಹಲ್ಲೆ ಮಾಡಿದ್ದಾರೆ. ಇನ್ನು ಈ ಪ್ರಕರಣ ಹುಣಸೂರು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಇನ್ನು ಕೆಂಡೇಗೌಡ ಅವರಿಗೆ ಮೂರು ಜನ ಹೆಂಡತಿಯರಿದ್ದರು. ಇದರ ಸಮಪಾಲು ಬರಬೇಕಿತ್ತು. ಆದರೆ ಬೈರೇಗೌಡ ಅವರೇ ಎಲ್ಲ ಆಸ್ತಿಯನ್ನು ಅನುಭೋಗ ಮಾಡುತ್ತಿದ್ದರು. ಇದನ್ನು ಪ್ರಶ್ನೆ ಮಾಡಿ ಮಹೇಶ್ ಹಾಗೂ ದಿವ್ಯಾ ಅವರು ತಮ್ಮ ತಂದೆಯ ಆಸ್ತಿಯಲ್ಲಿ ಭಾಗ ಕೇಳಿದ್ದಾರೆ. ಈ ವಿಚಾರವಾಗಿ ಜಗಳ ನಡೆದು ಬೈರೇಗೌಡ, ತೇಜಸ್ವಿನಿ, ರಂಜಿತಾ, ಪ್ರೇಮಮ್ಮ, ರೇಣುಕಮ್ಮ ಸೇರಿ ಮಹೇಶ್ ಹಾಗೂ ದಿವ್ಯಾ ಅವರ ಮೇಲೆ ಹಲ್ಲೆ ಮಾಡಿದ್ದು ಚಾ*ಕುವಿನಿಂದ ಇರಿದಿದ್ದಾರೆ. ಇನ್ನು ಮಹೇಶ್ ಹಾಗೂ ದಿವ್ಯಾ ಅವರು ಹುಣಸೂರು ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ.
ನಮ್ಮ ಅಪ್ಪನಿಗೆ ನನಗೆಲ್ಲ ಒಸಿ ಹೊಡಿನ ಹೊಟ್ಟೆಗೆಲ್ಲ ಒದ್ದಿ ಕೈಯೆಲ್ಲ ಮುರಿದ್ರು, ಸಿಕ್ಕಾಪಟ್ಟೆ ಹೊಡೆದ್ರು ನನಗೆ. ನಮ್ಮ ಅಪ್ಪನಿಗೂ ತುಂಬಾ ಹೊಡೆದು. ನಾವು ಪೊಲೀಸ್ ಮುಖಾಂತರ ಹೋದ್ರೂ ಅವ್ರೇನೂ ನಮಗೆ ರಕ್ಷಣೆ ಕೊಟ್ಟಿಲ್ಲ. ನಾವು ನಿನ್ನೆಯಿಂದನೂ ನಮ್ಗೆ ಸರಿಯಾಗಿ ಟ್ರೀಟ್ಮೆಂಟ್ ಇಲ್ಲ, ಏನಿಲ್ಲ. ಸುಮ್ಮನೆ ಆಸ್ಪತ್ರೆಲ್ಲ ನೋವು ಅನ್ಕೊಂಡು ಮಲಗಿದ್ದೀವಿ. ಯಾರೂ ಸರಿಯಾಗಿ ಕೇಳೋರೇ ಇಲ್ಲ. ರಂಜಿತ್ ಅನ್ನೋ ಹುಡುಗ ಸಹ ತುಂಬಾ ಹೊಡೆದ ನನಗೆ, ನನ್ನ ಮಗನಿಗೆಲ್ಲ ತುಂಬಾ ಹೊಡೆದು. ಹರೀಶ್ ಅನ್ನೋ ಹುಡುಗ, ಹರೀಶ್ ಅನ್ನೋರು ನಮ್ಮ ಚಿಕ್ಕಪ್ಪ, ನಮ್ಮ ಅಪ್ಪನಿಗೆಲ್ಲ ಹೊಡೆದು ಹಿಂದ್ಗಡೆ ಚೂರೆಲ್ಲ ಹಾಕಿದ್ದಾರೆ. ನಮ್ಮ ಅಮ್ಮನಿಗೆ ತೇಜ ಅನ್ನೋಳು ಸಕ್ಕಾಪಟ್ಟೆ ಚುಟ್ಟೆಯನ್ನು ಹಿಡ್ಕೊಂಡು ಹೊಡೆದಿದ್ದಾಳೆ. ನಮ್ಮ ಅತ್ತೆಯವಳು ಅನ್ಮಿ ಅಂತ, ಅವ್ರ ಹೆಸರು ನಿಜವಾದ ಹೆಸರು ರೇಣುಕಮ್ಮ ಅಂತ. ಅವರು ಎಲ್ಲ ಸೇರ್ಕೊ ಹೊಡೆದಿದ್ದಾರೆ. ಒಂದು ನಾಲ್ಕೈದು ಜನ ಸೇರ್ಕೊ ಹೊಡೆದಿದ್ದಾರೆ ನಮಗೆ ತುಂಬಾ. ನಾವು ಪೊಲೀಸ್ ಮುಖಾಂತರ ಹೋದ್ರು ನಮಗೇನೂ ರಕ್ಷಣೆ ಕೊಟ್ಟಿಲ್ಲ.
ಈಗ
ಹೌದು, ಕೊಟ್ಟಿದ್ದೀವಿ.
ಆಗಿದೆಯಾ?
FIR ಆಗಿದೆ. FIR ಆದರೂ ಅವ್ರು ಏನೂ ಆ್ಯಕ್ಷನ್ ತಗೊಂಡಿಲ್ಲ.
ಏನು ಹೇಳಕ್ಕೆ ಬಯಸ್ತೀರಾ?
ನಾವು ಅಷ್ಟು ಕೇಳಿದ್ರು, ನಾವು ಸ್ಟೇಷನ್ಗೆ FIR ಹಾಕಿದ್ರು ಏನಕ್ಕೆ ನೀವು ಮನವಿ ತಗೊಂಡಿಲ್ಲ ಅಂತ ಕೇಳೋಕೆ ಹೋದ್ರು ನಮ್ಗೆ ಸರಿಯಾಗಿ ರೆಸ್ಪಾನ್ಸ್ ಕೊಟ್ಟಿಲ್ಲ. ಅವರು ಅವಮಾನ ಮಾಡಿ ಕಳಿಸಿದ್ದಾರೆ. ನಾವು ಅದಕ್ಕಾಗಿ TV ಮತ್ತು ನ್ಯೂಸ್ ಮನಕ್ಕೆ ಕೇಳ್ತಿದ್ದೀವಿ, ನಮಗೊಂದು ದಾರಿ ತೋರಿಸ್ಬೇಕು. ನಾನು ಮಂಟಿಕೊಪ್ಪಲು ಮದುವೆ ಆಗಿದ್ದೀನಿ. ಆದರೆ ನಮ್ಮ ತಂದೆ ಆಸ್ತಿ ನಾವು ಕೇಳಬೇಕು ಅಂತ ಬಂದಿದ್ದು. ನಮ್ಮ ತಂದೆ ನಮಗೆಲ್ಲ ಇಟ್ಕೊಂಡು ಚೆನ್ನಾಗಿ ಹೊಡೆದ್ರು. ಕೇಳೋಕೆ ಹೋಗಿದ್ದಕ್ಕೆ ನಮಗೆ ನಮ್ಮ ಅತ್ತೆದಿರಿಗೆ ನಮಗೆಲ್ಲ ಹುಸಿ ಹೊಡಿಲಿಲ್ಲ, ತುಂಬಾ ಹೊಡೆದ್ರು.
ನಾನು ಮಹೇಶ್, ಅರಳಹಳ್ಳಿ ಗ್ರಾಮಸ್ಥರ. ನಾನು ಜಮೀನು ಯಾಕೆ ಹಿಂಗೆ ಮಾಡ್ತಾರೆ ಅಂದ್ಕೊಂಡು ಕೇಳೋಕೆ ಹೋಗಿದ್ದಕ್ಕೆ ಈ ಥರ ಹಲ್ಲೆ ಮಾಡಿ ಹೆಂಗಸ್ರು ಮಕ್ಕಳು ನನ್ನ ಮಕ್ಕಳಿಗೆಲ್ಲ ಹೊಡೆದು ನನಗೆ ಹಿಂದಿಂದ ಚಾಕು ಹಾಕಿದ್ದಾರೆ. ಬೈರೇಗೌಡ, ಅವ್ರ ಮಗ ಅಂಜು, ಅವರ ತಂಗಿ ಮಗ, ಇವರೆಲ್ಲ ಸೇರ್ಕೊಂಡು ತೇಜಸ್ವಿನಿ, ರೇಣುಕಮ್ಮ, ಪ್ರೇಮಮ್ಮ ಇವರೆಲ್ಲ ಸೇರಿ ಎಂಟು ಜನ ನನ್ನ ಅದಿಕೊಂಡು ಈ ಚಾಕು ಹಾಕಿ ಕೆಲಸ ಮಾಡೋರು. ಇದಕ್ಕೆ ನಾವು ಕೇಸ್ಗೆಲ್ಲ ಕೊಟ್ಟು ಈ ಥರ ಕ್ರಮ ತಗೊಂಡು ಎಲ್ಲ FIR ಎಲ್ಲ ಆಗದೆ.
ನಿಮ್ಮ ಮಗಳು ಬಿಡ್ಸಕ್ಕೆ ಹೋಗಿ ಅವ್ರಿಗೂ
ನನ್ನ ಮಗಳದು ಕೈ ಎಲ್ಲನೂ ಮುರಿದಾಕಿ ಈ ಥರನೂ ಮಾಡೋರ. ಕೇಸೆಲ್ಲ ಆಗಿ FIR ಆಗಿ FIR ಬಂದದಕ್ಕೆ ಪೊಲೀಸರು ಕ್ರಮ ತಗೊಂಡಿಲ್ಲ. ಯಾಕೆ ಹಿಂಗೆ ಮಾಡೋರು ಅಂತಂದರೆ ನಾನು DSP ತನಕ ಹೋಗ್ತೀನಿ. ಹೋಗಿ ಅಲ್ಲಿಂದ ಅದೇ ನನ್ನ ಬಡವನಿಗೆ ನ್ಯಾಯ ಕೊಡಿಸಿ.
ನನಗೆ ಪೆಟ್ಟು ಸಿಕ್ಕಾಪಟ್ಟೆ ನೋಯ್ತಿದೆ. ನಿನ್ನೆಯಿಂದ ಸರಿಯಾಗಿ ಯಾರು ರೆಸ್ಪಾನ್ಸೇ ಕೊಡೋರಿಲ್ಲ ನನಗೆ.